ಈ ಫಾರ್ ಎಕ್ಸಾಂಪಲ್ ಮೊಳಕಾಲು ನೋವು ಇತ್ತೀಚೆಗೆ ಯಾಕೆ ಜಾಸ್ತಿ ಆಗ್ತಾಯಿದೆ ಅಂದರೆ, ಜನರು ತುಪ್ಪ ಯೂಸ್ ಮಾಡೋದಿಲ್ಲ, ಹಾಲು ಯೂಸ್ ಮಾಡೋದಿಲ್ಲ, ಬೆಣ್ಣೆ ಪ್ಯೂರ್ ಫಾರ್ಮಲ್ಲಿ ಮನೆಯಲ್ಲಿ ಮಾಡ್ತಾಯಿಲ್ಲ. ಸೊ ಅದರದ್ದು ಯೂಸೇಜ್ ಕಡಿಮೆ ಆಗಿದೆ. ಅದು ಯೂಸೇಜ್ ಚೆನ್ನಾಗಿತ್ತು ಅಂದರೆ ನಮ್ಮ ಪ್ರತಿ ಎಲುಬುಗಳ ಮಧ್ಯದಲ್ಲಿ ಸ್ನಿಗ್ಧತೆ ಏನು ಲ್ಯೂಬ್ರಿಕೇಷನ್ ಆಯಿಲ್ ಇರ್ತದೆ, ಅದು ಮೇಂಟೈನ್ಡ್ ಇರ್ತದೆ. ತುಪ್ಪಕ್ಕೆ ಭಾರತದ ಪರಂಪರೆಯಲ್ಲಿ ಕನಿಷ್ಠ 5000 ವರ್ಷಗಳ ಇತಿಹಾಸ ಇದೆ ಮಿತ್ರರೆ. ನೀವು ಎಲ್ಲ ಪುರಾತನವಾದ ಗ್ರಂಥಗಳು ತೆಗೆದು ನೋಡಿ, ಉಪನಿಷತ್ ತೆಗೆದು ನೋಡಿ, ಏನು ನೋಡ್ತೀರ ನೋಡಿ, ಎಣ್ಣೆ ಬಗ್ಗೆ ಅಷ್ಟು ಇತ್ತೀಚೆಗೆ ಬಂದಿರುವಂಥದ್ದು ಉಲ್ಲೇಖ. ತುಪ್ಪ ಅಂತ ಬಂದಾಗ ಅದು ಯಜ್ಞ, ಹೋಮ, ಹವನಕ್ಕೂ ಕೂಡ ಆಗಿರ್ಬೋದು ಮತ್ತು ಸ್ಪೆಷಲಿ ಗೋಘೃತದ ಬಗ್ಗೆ ಬಹಳಷ್ಟು ವಿಶೇಷವಾದ ಗುಣಗಳನ್ನು ಶ್ಲೋಕದ ಮುಖಾಂತರ ವಿವರಿಸಲಾಗಿದೆ. ಅದರಲ್ಲಿ ಒಂದು ಶ್ಲೋಕ ನಾನು ನಿಮಗೆ ಹೇಳ್ತೇನೆ. ಇದು ಶ್ಲೋಕ ಚರಕ ಸಂಹಿತೆಯಲ್ಲಿ ಬರುವಂಥ ಒಂದು ಶ್ಲೋಕ. ಸ್ಮೃತಿ ಬುಧಯಾಗ್ನಿ ಶುಕ್ರೌಜ ಕಫಮೇಧೋ ವಿವರ್ಧನಂ ವಾತಪಿತ್ತ ವಿಷೋನ್ಮಾದ ಶೋಷಾಲಕ್ಷ್ಮಿ ಜ್ವರಾಪಹಂ ಸರ್ವಸ್ನೇಹೋತ್ತಮಂ ಶೀತಂ ಮಧುರಂ ರಸಪಾಕಯೋ ಸಹಸ್ರವೀರ್ಯ ವಿವಿಧಿಭಿಘೃತ ಕರ್ಮ ಸಹಸ್ರಕೃತಂ. ಇದರ ಅರ್ಥ ಏನು ಅಂದರೆ, ಸ್ಮೃತಿ ಬುಧಯಾಗ್ನಿ ಶುಕ್ರಜೌ. ಸ್ಮೃತಿ ಅಂದರೆ ಮೆಮೊರಿ ಪವರ್ ಹೆಚ್ಚು ಮಾಡುತ್ತೆ, ಬುಧ ಅಂದರೆ ಬುದ್ಧಿಯನ್ನು ಚುರುಕುಗೊಳಿಸುತ್ತೆ, ಅಗ್ನಿ ಅಂದರೆ ಹೊಟ್ಟೆಯಲ್ಲಿರುವಂಥ ಆಮಾಶಯದಲ್ಲಿರುವಂಥ ಜಠರಾಗ್ನಿ ಡೈಜೆಸ್ಟಿವ್ ಫೈರನ್ನು ಪ್ರದೀಪನಗೊಳಿಸುತ್ತೆ, ಶುಕ್ರೌಜ ಪುರುಷನಲ್ಲಿರುವಂಥ ಶುಕ್ರ ಅಥವಾ ವೀರ್ಯಾಣುವನ್ನು ವೃದ್ಧಿ ಮಾಡುತ್ತೆ, ಕಫ ಮೇಧೋ ವಿವರ್ಧನಂ ಅಂದರೆ ದೇಹದಲ್ಲಿ ಕಫವನ್ನು ಹೆಚ್ಚಿಗೆ ಮಾಡುತ್ತೆ, ಮೇಧ ಅಂದರೆ ಚರ್ಬಿ ಫ್ಯಾಟಿನ ಕಂಟೆಂಟನ್ನು ಹೆಚ್ಚು ಮಾಡುತ್ತೆ. ಅರ್ಥಾತ್ ಯಾರು ವಾತ ರೋಗಿಗಳಿರ್ತಾರೆ, ವಾತಜ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಂಥವರಲ್ಲಿ ಕಫ ಮತ್ತು ಮೇಧಸ್ಸು ಹೆಚ್ಚಿಗಾದರೆ ದೇಹದಲ್ಲಿ ವಾತ ಕಡಿಮೆ ಆಗುತ್ತೆ. ವಾತ ಪಿತ್ತ ವಿಷೋನ್ಮಾದ, ವಾತ ಪಿತ್ತನ್ನು ಕಡಿಮೆ ಮಾಡುತ್ತೆ. ವಿಷೋನ್ಮಾದ ಅಂದರೆ ದೇಹದಲ್ಲಿರುವಂಥ ಟಾಕ್ಸಿಕ್ ಮಟೀರಿಯಲನ್ನು ದೇಹದಿಂದ ಆಚೆ ಹಾಕುತ್ತೆ. ಕೆಲವೊಂದು ಜ್ವರದಲ್ಲಿಯೂ ಕೂಡ ತುಪ್ಪ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಸರ್ವ ಸ್ನೇಹೋತ್ತಮ, ಎಲ್ಲ ರೀತಿಯಾದ ಸ್ನೇಹಗಳಲ್ಲಿ, ಎಲ್ಲ ರೀತಿಯ ಸ್ನೇಹ ಅಂದ್ರೇನು? ಕುಸುಬಿ ಎಣ್ಣೆ, ಗ್ರೌಂಡ್ನಟ್ ಎಣ್ಣೆ, ಕೊಬ್ಬರಿ ಎಣ್ಣೆ, ಏನು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಎಲ್ಲ ಸ್ನೇಹಗಳಲ್ಲಿಯೂ ಉತ್ತಮವಾದ ಸ್ನಿಗ್ಧ ಪದಾರ್ಥ ಅಂದರೆ ಅದು ತುಪ್ಪ ಅಂತ ಶಾಸ್ತ್ರಗಳ ಉಲ್ಲೇಖ ಇದೆ. ವಿಶೇಷವಾಗಿ ಗೋಘೃತದ ಬಗ್ಗೆ ಮತ್ತು ನಾನು ಕೆಲವೊಂದು ನನ್ನ ಅಪ್ಡೇಟ್ಸು, ನನ್ನ ಅಬ್ಸರ್ವೇಷನ್ ನಾನು ನಿಮಗೆ ಹೇಳ್ತೀನಿ. ನಂಬರ್ 1, ಯಾವುದೇ ತುಪ್ಪ ಇರ್ಬೋದು, ಅದು ಆಕಳ ತುಪ್ಪ ನಂಬರ್ 1 ಶ್ರೇಷ್ಠ. ನಂಬರ್ 2, ನೀವು ಕಂಪ್ನಿ ಯಾವುದೇ ತಗೊಳ್ಳಿ, ಬಟ್ ತುಪ್ಪ ಇದು ನಾನು ಹೇಳಿರುವಂಥ ಎಲ್ಲ ಗುಣಧರ್ಮಗಳು ಅಪ್ಲೈ ಆಗೋದು ಓನ್ಲಿ ನೀವು ಸ್ವತಃ ತುಪ್ಪವನ್ನು ನಿಮ್ಮ ಮನೆಯಲ್ಲಿ ತಯಾರು ಮಾಡಿದರೆ ಮಾತ್ರ. ಓಕೆ, ಕಂಪ್ನಿ ಯಾವುದೇ ಇರಲಿ, ಹೊರಗಿಂದ ತರ್ತಾ ಇದ್ದೀರ ಅಂದರೆ ನಾನು ಹೇಳಿರುವಂಥ ಮಾಹಿತಿ ಅದಕ್ಕೆ ಅಪ್ಲೈ ಆಗೋದಿಲ್ಲ.
ನೀವು ಸ್ವತಃ ನಿಮ್ಮ ಅಜ್ಜಿ, ನಿಮ್ಮ ತಾಯಿ 15 ದಿನ, 20 ದಿನ, 5 ದಿನ, 8 ದಿನದ್ದು ಕೆನೆಯನ್ನು ಸಂಗ್ರಹಿಸಿ ಅದರ ತುಪ್ಪವನ್ನು ಮಾಡ್ತಾಯಿದ್ರೆ ಮಾತ್ರ ಈ ಎಲ್ಲ ಗುಣಧರ್ಮಗಳು ನಿಮ್ಗೆ ಬರ್ತದೆ. ಯಾಕಂದರೆ ಹೊರಗಡೆಯಿಂದ ಯಾವುದೇ ಕಂಪ್ನಿ ನೀವು ತುಪ್ಪ ತಂದರೆ ಅದರಲ್ಲಿ ಅಟ್ಲೀಸ್ಟ್ ಅರೋಮಾ ಆದರೂ ಮಿಕ್ಸ್ ಮಾಡೇ ಇರ್ತಾರೆ. ನೀವು ಬೇಕಾದರೆ ನೋಡಿ, ಮನೆಯಲ್ಲಿ ತಯಾರು ಮಾಡಿರುವಂಥ ತುಪ್ಪಕ್ಕೆ ಯಾವುದೇ ರೀತಿಯಾದ ಸ್ಮೆಲ್, ಅಷ್ಟೊಂದು ಒಂದು ಪವರ್ಫುಲ್ ಸ್ಮೆಲ್ ಅಥವಾ ಓಡರ್ ಅರೋಮಾ ಇರೋದಿಲ್ಲ. ನೀವು GRB ಯಾವುದಾದ್ರೂ ತುಪ್ಪ ನೀವು ಬಿಸಿ ಅನ್ನದ ಮೇಲೆ ಹಾಕ್ಕೊಂಡು ತಿನ್ನಿ, ಒಂದು ಅದ್ಭುತವಾದ ಸುವಾಸನೆ ಅಥವಾ ಅರೋಮಾ ಅಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಆದರೆ ಒರಿಜಿನಲ್ ತುಪ್ಪದಲ್ಲಿ ಅರೋಮಾನೂ ಕೂಡ ಇರೋದಿಲ್ಲ ಮತ್ತು ಸ್ಟ್ರಾಂಗ್ ಅರೋಮಾ ಇರೋದಿಲ್ಲ. ಬೇರೆ ಮಾರ್ಕೆಟಿಂದ ತಂದಿರುವಂಥ ತುಪ್ಪಗಳಲ್ಲಿ ಅರೋಮಾ ಇರ್ತದೆ, ಅದಕ್ಕೆ ಸ್ಮೆಲ್ ಅಂತಾರೆ. ಅಟ್ಲೀಸ್ಟ್ ಸ್ಮೆಲ್ ಆದರೂ ಅವರು ಮಿಕ್ಸ್ ಮಾಡೇ ಇರ್ತಾರೆ. ತುಪ್ಪದಲ್ಲಿ ಹೈಯೆಸ್ಟ್ ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇರುತ್ತೆ. ಓಕೆ, ಟ್ರೈಗ್ಲಿಸರೈಡ್ಸ್ ಕ್ವಾಂಟಿಟಿ ಏನಿದೆ ತುಪ್ಪದಲ್ಲಿ ವೆರಿ ಹೈಯೆಸ್ಟ್, ಇವನ್ 95%ವರೆಗೂ ತುಪ್ಪದಲ್ಲಿ ಟ್ರೈಗ್ಲಿಸರೈಡ್ಸ್ ಇರುತ್ತೆ. ಸೊ ತುಂಬ ಜನ ಟ್ರೈಗ್ಲಿಸರೈಡ್ಸ್ ಅಂದರೆ ತುಪ್ಪ ತಿಂದ ಕೂಡಲೇ ಹೆಚ್ಚಿಗಾಗುತ್ತೆ. ನೋಡಿ, ಆ್ಯಕ್ಚುಲಿ ಹೆಂಗಿರುತ್ತೆ ಅಂದರೆ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ಸು ಎಲ್ಲವೂ ಕೂಡ ದೇಹಕ್ಕೆ ಉಪಯೋಗಕಾರಿಯೇ. ಆದರೆ ಇತ್ತೀಚೆಗೆ ನಮ್ಮ ರಾಂಗ್ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್ ಕಾರಣಕ್ಕಾಗಿ ಅದು ವಿಪರೀತವಾಗಿ ಏರ್ತಾ ಇದೆ ಮತ್ತು bad cholesterol, bad fat, bad triglycerides ಎಲ್ಲ ಹೆಚ್ಚಾಗ್ತಾ ಇದೆ ಅಷ್ಟೇ. ಅದು ಬಿಟ್ಟರೆ ಟ್ರೈಗ್ಲಿಸರೈಡ್ಸು, ಫ್ಯಾಟು, ಕೊಲೆಸ್ಟ್ರಾಲ್ ಎಲ್ಲ ದೇಹಕ್ಕೆ ಲಾಭಕಾರಿಯೇ. ಆದರೆ ಒಂದು ಪ್ರಮಾಣದಲ್ಲಿದ್ದಾಗ ಅಥವಾ ಪ್ಯೂರ್ ಫಾರಮ್ದಲ್ಲಿದ್ದಾಗ ಅಥವಾ ಗುಡ್ ಕ್ವಾಲಿಟಿಯಲ್ಲಿದ್ದಾಗ ಅದು ಅದ್ಭುತವಾಗಿಯೇ ಕೆಲಸ ಮಾಡುತ್ತೆ ತುಪ್ಪದಲ್ಲಿ. ಅದಿಷ್ಟೇ ಅಲ್ಲದೆ ವಿಟಮಿನ್ ಎ ಬರುತ್ತೆ, ವಿಟಮಿನ್ ಇ ಬರುತ್ತೆ, ವಿಟಮಿನ್ ಡಿ ಬರುತ್ತೆ, ಕೆ ಬರುತ್ತೆ, ಇನ್ನು ಅನೇಕ ರೀತಿಯಾದ ಆ್ಯಸಿಡ್ಸು ಅದರಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಕಣ್ಣಿಗೆ ತುಂಬ ಅದ್ಭುತವಾಗಿ ಅಂತಾರೆ ತುಪ್ಪ. ಅದೇ ಕಾರಣಕ್ಕೆ ನಮಗೆ ಮಾರ್ಕೆಟಲ್ಲಿ ಸಿರುವಂತಹ ತ್ರಿಫಲಾ ಘೃತ ಎನ್ನುವಂಥ ರೆಡಿಮೇಡ್ ಔಷಧಿ ಕಣ್ಣಿನ ವಿಷಯಗಳಿಗೆ ಬಹಳ ಉಪಯುಕ್ತ ಅಂತ ಹೇಳಲಾಗಿದೆ. ಇದು ಕೇರಳದಲ್ಲಿ ತಯಾರು ಮಾಡುವಂಥ ಒಂದು ಔಷಧಿ. ಇನ್ನೊಂದು ವಿಶೇಷತೆ ತುಪ್ಪದ್ದು ನಾನು ನಿಮಗೆ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನೀವೊಂದು ಬಿಸಿ ಅನ್ನ ಸಾಂಬಾರು ತಿಂದು ನೋಡಿ, ಇನ್ನೊಂದು ಸರಿ ಬಿಸಿ ಅನ್ನ ಸಾಂಬಾರು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದು ನೋಡಿ. ಮೊದಲನೇನು ತಿಂದಿರ್ತಿರಲ್ಲ ಬಿಸಿ ಅನ್ನ ಸಾಂಬಾರು ಮಾತ್ರ, ಅದು ನಿಮಗೆ 1 ಅವರ್ ಡೈಜೆಷನಿಗೆ ತೊಗೊಂಡ್ರೆ ಬಿಸಿ ಅನ್ನ ಸಾಂಬಾರು ಮೇಲೆ ಪ್ಯೂರ್ ತುಪ್ಪ ಹಾಕ್ಕೊಂಡು ನೀವು ತಿಂದದ್ದೇ ಆದಲ್ಲಿ ಅದು ವಿದಿನ್ 15 ಮಿನಿಟ್ಸಲ್ಲಿ ಅದು ಡೈಜೆಷನ್ ಆಗಿ ಕರಗಿ ಬಿಡುತ್ತೆ. ತುಪ್ಪ ಏನು ಮಾಡುತ್ತೆ ಅಂದರೆ ಅಗ್ನಿಯನ್ನು ವರ್ಧನೆ ಮಾಡುತ್ತೆ. ಅದೇ ಕಾರಣಕ್ಕೆ ಹೋಮ ಯಜ್ಞ ಬೆಂಕಿಯಲ್ಲಿ ತುಪ್ಪ ಹಾಕ್ತಾರೆ. ತುಪ್ಪ ಹಾಕೋದ್ರಿಂದ ಅಗ್ನಿ ಪ್ರಜ್ವಲಿಸುತ್ತೆ. ಸೊ ಅದು ಅದೇ ಸೇಮ್ ನಮ್ಮ ಜಠರಾಗ್ನಿಯಲ್ಲಿಯೂ ಕೂಡ ಆಗುತ್ತೆ. ಡೈಜೆಸ್ಟಿವ್ ಫೈರನ್ನು ಹೈ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ. ತುಪ್ಪ ಬಿಸಿಯಾದ ಆಹಾರ ಮೇಲೇ ಯೂಸ್ ಮಾಡಬೇಕು. ಕೋಲ್ಡು ಆರಿದು ಆಹಾರ ಅಂತ ತಿಂದರೆ ಗಂಟಲಿಗೆಲ್ಲ ಹೊರ್ಕೊಳ್ಳುತ್ತೆ ಮತ್ತು that is not good for health. But ಇತ್ತೀಚೆಗೆ ಮೇನ್ ಪ್ರಾಬ್ಲಮ್ ಏನಾಗ್ತದೆ ಜನರಿಗೆ ಅಂದರೆ, ಏನಾದರೂ ಒಂದು ಆರೋಗ್ಯಕರವಾದದ್ದು ನಾವು ಹೇಳ್ತೀವಲ್ಲ, ಹಾಲು ಇದಕ್ಕೆಲ್ಲ ಉತ್ತಮ, ತುಪ್ಪ ಇದಕ್ಕೆಲ್ಲ ಉತ್ತಮ, ಬೆಣ್ಣೆ ಇದಕ್ಕೆಲ್ಲ ಉತ್ತಮ, ಗಿಣ್ಣ ಇದಕ್ಕೆಲ್ಲ ಉತ್ತಮ ಅಂದರೆ ಅವ್ರದೆಲ್ಲ 108 ಸಮಸ್ಯೆ ಇರ್ತವೆ. ಸರ್, ನನಗೆ ಕಫ ಇದೆ, ದಮ್ಮಿದೆ, ಕೆಮ್ಮಿದೆ, ಕೊಲೆಸ್ಟ್ರಾಲ್ ಇದೆ, ಟ್ರೈಗ್ಲಿಸರೈಡ್ಸ್ ಇದೆ ಮತ್ತು ಕೋಲ್ಡ್ ಅಲರ್ಜಿ ಇದೆ, ದಪ್ಪ ಇದ್ದೀನಿ, ಒಬೆಸಿಟಿ ಇದ್ದೇನೆ, ಶುಗರ್ ಇದೆ, ಇವೆಲ್ಲ ನಮಗೇನು ಸಂಬಂಧ ಬೀಳೋದಿಲ್ಲ. ನಮ್ಮ ಕೆಲಸ ಏನು ಅಂದರೆ ಇದರದ್ದು ಉತ್ತಮವಾದ ಗುಣಧರ್ಮಗಳನ್ನು ಹೇಳೋದು ಮಾತ್ರ. ಪ್ರಾಬ್ಲಮ್ಸ್ ನನಗೇನಾದರೂ ಇವೆಲ್ಲ ಪ್ರಾಬ್ಲಮ್ಸ್ ಇದೆ, ಅದು ನನ್ನ ಕರ್ಮ ಮಾತ್ರ. ಓಕೆ, ಸೊ ನಾನು ಹೆಂಗೆ ತಿನ್ನಬೇಕು, ನಾನು ಹೆಂಗೆ ಮಾಡಬೇಕು ಅನ್ನೋದು ನನ್ನ ಕರ್ಮ, ಅದು ಬಿಡಬೇಕಷ್ಟೇ. ಓಕೆ, ಬಟ್ ಇವೆಲ್ಲ ಡೈರಿ ಪ್ರಾಡಕ್ಟ್ಸಲ್ಲಿ ಶುದ್ಧವಾದದ್ದು, ಹೋಮ್ ಮೇಡ್, ಎಲ್ಲ ರೀತಿಯಾದ ಅದ್ಭುತವಾದ ಕ್ಯಾರೆಕ್ಟರಿಸ್ಟಿಕ್ಸ್ ಅದರಲ್ಲಿರ್ತದೆ. ನೀವು ಹಳೆ ಕಾಲಕ್ಕೆ ಹೋದರೆ ಯಾರಿಗೆ ಶ್ರೀಮಂತ ಅಂತಿದ್ರು ಅಂದರೆ ಯಾರ ಮನೆಯಲ್ಲಿ ಆಕಳು, ಎಮ್ಮೆ, ಹಾಲು, ತುಪ್ಪ, ಬೆಣ್ಣೆ ಹೇರಳವಾಗಿ ಸಿಗ್ತಿತ್ತು ಅವನಿಗೆ ಧನಿಕ ಅಥವಾ ಶ್ರೀಮಂತ ಅಂತಿದ್ರು. ಕಾರಿದ್ದವನಿಗೆ ಅದು ಇದ್ದವನಿಗೆ ಅಂತಿರಲಿಲ್ಲ. ಸೊ ಯಾಕೆ ಅಂದರೆ ತುಪ್ಪ, ಬೆಣ್ಣೆ, ಮೊಸರು, ಹಾಲಿನ ವಿಶೇಷತೆ ಭಾಳ ಇದೆ, ನಮಗೆ ಗೊತ್ತಿಲ್ಲ. ಈ ಫಾರ್ ಎಕ್ಸಾಂಪಲ್ ಮೊಳಕಾಲು ನೋವು ಇತ್ತೀಚೆಗೆ ಯಾಕೆ ಜಾಸ್ತಿ ಆಗ್ತಾಯಿದೆ ಅಂದರೆ ಜನರು ತುಪ್ಪ ಯೂಸ್ ಮಾಡೋದಿಲ್ಲ, ಹಾಲು ಯೂಸ್ ಮಾಡೋದಿಲ್ಲ, ಬೆಣ್ಣೆ ಪ್ಯೂರ್ ಫಾರ್ಮಲ್ಲಿ ಮನೆಯಲ್ಲಿ ಮಾಡ್ತಾಯಿಲ್ಲ. ಸೊ ಅದರದ್ದು ಯೂಸೇಜ್ ಕಡಿಮೆ ಆಗಿದೆ. ಅದು ಯೂಸೇಜ್ ಚೆನ್ನಾಗಿತ್ತು ಅಂದರೆ ನಮ್ಮ ಪ್ರತಿ ಎಲುಬುಗಳ ಮಧ್ಯದಲ್ಲಿ ಸ್ನಿಗ್ಧತೆ ಏನು ಲ್ಯೂಬ್ರಿಕೇಷನ್ ಆಯಿಲ್ ಇರ್ತದೆ, ಅದು ಮೇಂಟೈನ್ಡ್ ಇರ್ತದೆ. ಸೊ ಅದೇ ಕಾರಣಕ್ಕೆ ಹಳೆಯ ಕಾಲದ ರೈತರು ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಅವರಲ್ಲಿ ಮೊಳಕಾಲು ನೋವು ಬರ್ತಿರಲಿಲ್ಲ. ಬಟ್ ಇತ್ತೀಚೆಗೆ ಹಾಲು ಯೂಸ್ ಮಾಡ್ತಾಯಿಲ್ಲ, ತುಪ್ಪ ಇಲ್ಲ, ಬೆಣ್ಣೆ ಇಲ್ಲ, ಏನೂ ಇಲ್ಲ. ಮತ್ತು ಹಳೆ ಕಾಲ ಜನರು ಡೀಪ್ ಫ್ರೈಡ್ ಐಟಮ್ಸ್ ತಿಂತಿರಲಿಲ್ಲ. ಎಲ್ಲ ಪಲ್ಯ ತಯಾರಾದಮೇಲೆ ಅದ್ರ ಮೇಲೆ ಕುಸುಬಿ ಎಣ್ಣೆ, ಶೇಂಗಾದ ಎಣ್ಣೆ ಇದು ಹಾಕ್ಕೊಂಡು ತಿಂತಾಯಿದ್ರು. ಆಮೇಲೆ ಲಾಸ್ಟಲ್ಲಿ ಎಣ್ಣೆ ಈ ಥರ ತಿಂದರೆ ಅದ್ಭುತವಾದ ನಿಮಗೆ ಬಾಡಿ ಮೇಲೆ ಬೆನಿಫಿಟ್ಸ್ ನೋಡೋಕ್ಕೆ ಸಿಗುತ್ತೆ. ಡೀಪ್ ಫ್ರೈಡ್ ಎಣ್ಣೆ ಅದು ವಿಷ. ಓಕೆ, ಈ ಥರದ ಸಮಸ್ಯೆಗಳೆಲ್ಲ ನಮ್ಮ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಇರೋ ಕಾರಣಕ್ಕಾಗಿ ಪ್ರಾಬ್ಲಮ್ಸ್. ಬಟ್ ಓವರಾಲ್ ಆಗಿ dairy products pure form, home made ಅಲ್ಲಿ ಹೇರಳವಾಗಿ ಕಂಟಿನ್ಯೂಸ್ ಆಗಿ ಸೇವನೆ ಮಾಡ್ತಾಯಿದ್ರೆ ಅದ್ಭುತವಾದ ಆರೋಗ್ಯ ನಮಗೆ ನೋಡ್ಲಿಕ್ಕೆ ಸಿಗ್ತದೆ.